ನೋಡಪ್ಪ, ಅವೆಲ್ಲ ನನಗೆ ಮೈಸೂರಿನಲ್ಲಿ ಮಗು ಅಪಹರಣ ಆಗಿರೋದು,
ಅದರಲ್ಲಿ ವಸತಿ ಇಲಾಖೆಗೆ ಸಂಬಂಧಪಟ್ಟಂತೆ.
ಹಾಂ ಸರ್.
ಬಿ ಆರ್ ಪಾಟೀಲ್ ಹೇಳಿರೋದು, ಅವು ನನ್ನ ಗಮನದಲ್ಲಿ ಏನೂ ಇಲ್ಲ.
ಹಾಂ ಸರ್.
ಆ ಥರ ಯಾರು ಮಾಡಿದರೆ ಕಾನೂನು ಪ್ರಕಾರ ಯಾರು ಮಾಡಿರ್ತಾರೆ ಅವ್ರ ಕ್ರಮ ತಗೋತಾರೆ.
ಹಾಂ ಸರ್. ಅಲ್ಲ, ನೀವು ಮೈಸೂರು ಉಸ್ತುವಾರಿ ಸಚಿವರು, ಅದ್ರ ಮಾಹಿತಿನ ತರಿಸ್ಕೊಡ್ತೀರಾ ಅಂತ ಸರ್?
ಇನ್ನು ಇನ್ನೂ ಮೈ ನಾನು ಹೋಯ್ತಾ ಇದ್ದೀನಿ ಮೈಸೂರಿಗೆ, ಅದು ಹೋದಾಗ ತಿಳ್ಕೊಳ್ತೀನಿ ನಾನು.
ಹಾಂ ಸರ್. ಇನ್ನೊಂದು ಸರ್, ಮೀಸ ಮನೆಗಳಿಗೆ ಮೀಸಲಾತಿ ಕೊಟ್ಟಿದ್ದನ್ನ ಬಿಜೆಪಿ ತೀವ್ರವಾಗಿ ವಿರೋಧ ಮಾಡ್ತಾ ಇದೆ. ಎಸ್ ಸಿ ಎಸ್ ಟಿಗಳಿಗೆ, ಹಿಂದುಳಿದವರಿಗೆ ಇದರಿಂದ ಅನ್ಯಾಯ ಆಗುತ್ತೆ ಮತ್ತು ಸಾಮಾನ್ಯ ವರ್ಗದವ್ರಿಗೂ ಅನ್ಯಾಯ ಆಗುತ್ತೆ ಈ ಮೀಸಲಾತಿ ಪ್ರಮಾಣ ಹೆಚ್ಚಳ ಮಾಡಿದ್ದು ಅನ್ನುವಂಥದ್ದು.
ಕಾನೂನು ಕ್ರಮ.
House is a priority area ಅಲ್ವಾ?
ಹಾಂ sir.
ಪ್ರತಿಯೊಬ್ಬರಿಗೂ ತಲೆ ಮೇಲೆ ಸೂರು ಇರಬೇಕು, ಅದು ಪ್ರಯಾರಿಟಿ. ಅದು ಸವಲತ್ತನ್ನು ಮೂಲಭೂತ ಸೌಕರ್ಯನ ಒದಗಿಸ್ಕೊಡ್ಬೇಕು ಜನರಿಗೆ. Whether is a minority, a backward, schedule caste or general, ಯಾರು ವಸತಿ ಏನಾರು ಇದ್ದಾರಲ್ಲ ಅವ್ರಿಗೆಲ್ಲ ವಸತಿ ಕೊಡಬೇಕು ಅನ್ನೋದು ನಮ್ಮ ಸರ್ಕಾರದ ನೀತಿ. ಈ ವಸತಿಗಳನ್ನು ಹಂಚುವಾಗ ಅಲ್ಪಸಂಖ್ಯಾತರ ಸಮುದಾಯದ ಹೆಚ್ಚು ಜನರಿಗೆ ವಸತಿಗಳಿಲ್ಲ. ಹೀಗಾಗಿ ಹಂತ ಹಂತವಾಗಿ ವಸತಿಯನ್ನು ಎಲ್ಲ ಸಮಾಜಕ್ಕೆ ಕೊಡಬೇಕು ಅನ್ನೋ ದೃಷ್ಟಿಕೋನ ಇಟ್ಕೊಂಡು ಅವ್ರಿಗೆ ಕೊಡ್ತಿರೋದ್ರಲ್ಲಿ ಸ್ವಲ್ಪ ಹೆಚ್ಚು ಕೊಡಿ ಅಂತ ಹೇಳಿ ತೀರ್ಮಾನ ಆಗಿದೆ ವಿನಃ ಅದಕ್ಕೆ ಧರ್ಮನೋ ಜಾತಿನೋ ಇದು ಯಾವುದು ಮಾನದಂಡ ಅಲ್ಲ. ವಸತಿ ಇಲ್ದಿರೋರ್ಗೆ ವಸತಿ ಕೊಡಬೇಕು.
ಅಲ್ಲ, ಐದು ಪರ್ಸೆಂಟ್ ಹೆಚ್ಚಳ ಮಾಡ್
ಮುಸ್ಲಿಂ ಓಲೈಕೆ ಮಾಡ್ತಾ ಇದ್ದೀರಾ, ಮುಸ್ಲಿಂ ಸಮುದಾಯನ
ಅದು
ಅಲ್ಲ ಅಲ್ಲ ಅಲ್ಲ
ಓಲೈಕೆ ಮಾಡ್ತಾ ಇದ್ದೀರಾ ಮತ್ತು ಟಿಪ್ಪು ಸುಲ್ತಾನ್ ಆಡಳಿತನ ಅಂತ ಕೇಳ್ತಾ ಇದ್ದಾರೆ ಸರ್ ಬಿಜೆಪಿ ಅವರು.
ರೇ ಬರೀ ಯಾವ ರೇ ಯಾವ ಬರೀ ಬುದ್ಧಿ ಇಲ್ಲದೆ ಮಾತಾಡ್ತವ್ರಿಗೆಲ್ಲ ಹೇಳ್ತೀರನ್ರಿ.
ಅಲ್ಲ ಅಲ್ಲ ಸರ್, ಇನ್ನೊಂದು ಸರ್, ಈಗ ಐದು ಪರ್ಸೆಂಟ್
ಓಕೆ ಸರ್.
ಸ್ವತಂತ್ರ ಸ್ವತಂತ್ರ ಹೋರಾಟಗಾರನಿಲ್ವನ್ರಿ? ಬ್ರಿಟಿಷರ ವಿರುದ್ಧ ಹೋರಾಡಲು ಇವ್ರು ಇವ್ರು ಹೋರಾಟ ಮಾಡಿದ್ರು ಬ್ರಿಟಿಷರ ವಿರುದ್ಧ. ಒಬ್ಬ ಮುಸ್ಲಿಂ ಅಂದ ತಕ್ಷಣ ಇದು ರಾಷ್ಟ್ರ ವಿರೋಧಿ ಅಂತಲ್ವೇ? ನೂರ ನಲ್ವತ್ತು ಕೋಟಿ ಜನಸಂಖ್ಯೆ ಇದೆ ಭಾರತದಲ್ಲಿ, ಅದರಲ್ಲಿ ಹದಿನೇಳು ಪರ್ಸೆಂಟ್ ಮುಸ್ಲಿಂ ಇದ್ದಾರೆ. Are they not Indians? Are they not entitled the cons provision of the constitution? They avail the rights and fundamental rights of the constitution.
ಈ ಐದು ಪರ್ಸೆಂಟ್ ಹೆಚ್ಚಳ
ಸುಮ್ಮನೆ ಯಾಕ್ರಿ ಸುಮ್ಮ ಸುಮ್ಮನೆ ಇಲ್ಲದೆಲ್ಲ ಮಾತಾಡ್ತೀರಿ?
ಈ ಐದು ಪರ್ಸೆಂಟ್ ಹೆಚ್ಚಳ ಮಾಡಿದ್ರೆ ಯಾವ್ದ್ರಿಂದ ಏರ್ತೀರಿ ಅಂತ ಸರ್ ಅದು?
ಸಿ, ಅವರ ಜನಸಂಖ್ಯೆಯಲ್ಲಿ ಮುಸ್ಲಿಂ ಸಮುದಾಯದಲ್ಲಿ ಹೆಚ್ಚು ಜನರಿಗೆ ನೀವು ಹೋಗಿ ಅವ್ರು ವಾಸ ಮಾಡೋ ಏರಿಯಾ ನೋಡಿ, they live like animal beings.
ಖಂಡಿತ ಖಂಡಿತ. ಅದೇ ಸರ್, ಈಗ ಅಲ್ಲ, ಕೊಡಬಾರ್ದು ಅಂತ ನಾವ್ ಹೇಳ್ತಾ ಇಲ್ಲ ಸರ್, ಯಾವ್ದ್ರಿಂದ ತೆಗೆದು ಕೊಡ್ತೀರಾ ಈಗ ಅಂತ ಸರ್ ಈಗ?
ಏನು ಮೂಲಭೂತ ಕೊಡಬಾರ್ದು ಅವ್ರಿಗೆ? Are they not Indians? That government will take a decision. Quota ಕೊಡ್ತೀವಿ. House is a priority. ಮನೆ ಇಲ್ದಿದ್ದವ್ರಿಗೆ ಎಲ್ರಿಗೂ ಮನೆ ಕೊಡಬೇಕು ಅನ್ನೋ ನೀತಿ ಆದಮೇಲೆ ಅಂಥದ್ದು ಯಾರ್ಯಾರಿಗೆಲ್ಲ ಎಲ್ಲರೂ ಕೊಡ್ತೀವಿ. ಕೊಡುವಾಗ ಹೆಚ್ಚು ಸಂಖ್ಯೆಯವರು ಅವ್ರ ಮನೆ ಇಲ್ದಿರೋದ್ರಿಂದ ಹತ್ತು ಪರ್ಸೆಂಟ್ ಬದಲು ಇನ್ನೈದು ಪರ್ಸೆಂಟ್ ಜಾಸ್ತಿ ಕೊಡಿ ಅಂತ ಹೇಳಿದ್ದೀವಿ. It doesn't mean we are denying others. ಎಲ್ಲರೂ ಯಾರು ವಸತಿ ಇಲ್ಲ ಅವ್ರಿಗೆಲ್ಲ ವಸತಿ ಕೊಡ್ತೀವಿ. ಓಕೆ, thank thank you.
ಓಕೆ.
Sir, ಮರು ಸಮೀ ಮರು ಸಮೀಕ್ಷೆ ಏನಾಯ್ತು ಸರ್? ಯಾವಾಗಿಂದ ಶುರು ಮಾಡ್ತೀರಾ
ಯಾವುದು ಯಾವುದು
ಇದ್ರ ಸರ್, ಜಾತಿ ಗಣತಿ ಮರು ಸಮೀಕ್ಷೆ ಸರ್,
ಜಾತಿ ಗಣತಿ ಸರ್?
ಅದು ಇದು ಮಾಡಬೇಕಲ್ಲ, ಮೆಂಬರ್ಸ್ ಎಲ್ಲ ಇದು ಮಾಡಬೇಕು, ಇದೆಲ್ಲ ಮಾಡ್ತಾರೆ.
ನಿನ್ನೆ ಕ್ಯಾಬಿನೆಟ್ ಏನಾದ್ರು ಚರ್ಚೆ ಆಯ್ತಾ ಸರ್ ಆ ವಿಚಾರ?
ಆಯೋಗ ರಚನೆ ಆಯೋಗ ರಚನೆ
ಇಲ್ಲ, ಚರ್ಚೆ ಆಗುತ್ತೆ.
ಹಾಂ sir.
Already we taken decision ಅಲ್ವಾ, ಮಾಡ್ತಾರೆ ಸರ್. ಕಮಿಟಿ ನೇಮಕ ಮಾಡಿ ಮಾಡ್ತಾರೆ.
ಈ ಮೀಸಲಾತಿ ಸಮೀಕ್ಷೆ ಎಲ್ಲಿ ಒಳ ಮೀಸಲಾತಿ?
ಇದು ಈಗ ಅದು ಇನ್ನೇನು ಕೊನೆ ಹಂತಕ್ಕೆ ಬಂದಿದೆ.
ಹಾಂ ಸರ್.
ನಮಗೆ ಬಿ ಬಿ ಎಂ ಪಿ ಮತ್ತು ನೈಂಟಿ ಒನ್ ಪರ್ಸೆಂಟ್ ಆಗಿದೆ. ಸೊ ಕಮಿಷನ್ ಅಪಾಯಿಂಟ್ ಮಾಡಿರೋ ಉದ್ದೇಶನ ನೂರು ಪರ್ಸೆಂಟು ನಾವು ಸಮೀಕ್ಷೆ ಮಾಡಬೇಕು ಅಂತೇಳಿ ಅದಕ್ಕೆ ಒಂದು ಪರಿಣಾಮಕಾರಿಯಾಗಿ ಕಮಿಷನ್ನು ಸರ್ಕಾರ ಮಾಡ್ತಾಯಿದೆ, ಸೀರಿಯಸ್ಸಾಗಿ ಇನ್ವಾಲ್ವ್ ಆಗಿ. ಇನ್ನೂ ಒಂದು ನಗರದಲ್ಲಿ ಬಿ ಬಿ ಎಂ ಪಿನಲ್ಲಿ ನಲವತ್ತ ನಾಲ್ಕು ನಲವತ್ತೈದು ಪರ್ಸೆಂಟ್ ಆಗಿದೆ. ಅರ್ಬನ್ನಲ್ಲಿ ಎಪ್ಪತ್ತು ಎಪ್ಪತ್ತೈದು ಪರ್ಸೆಂಟ್ ಆಗಿದೆ. ಅದು ಮುಟ್ಟಕ್ಕೆ ಈಗ ಬೇರೆ ಬೇರೆ ಈಗ ಟಿ ಕ್ಲಾಸ್ ಶಾಲಾ ಶುರುವಾಯಿತು, ಟೀಚರ್ಸ್ ಎಲ್ಲ ಹೋದರು, ಬೇರೆ ಮಾನದಂಡಗಳು ಹೋಗಿ ಮಾಡಬೇಕು. I think shortly we are going to complete it.